ನಾಯಕನಹಟ್ಟಿ ಪಟ್ಟಣದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರು ಸಂಭ್ರಮದಿಂದ ರಂಜಾನ್ ಹಬ್ಬವನ್ನು ಆಚರಿಸಿದರು. ಸತತ ಒಂದು ತಿಂಗಳ ಕಾಲ ಉಪವಾಸ ಮಾಡಿದ ನಂತರ ದಾನ ಧರ್ಮದ ಸಂಕೇತವಾಗಿರುವ ಪವಿತ್ರ ರಂಜಾನ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು. ಎಲ್ಲ ಮುಸ್ಲಿಂ ಸಮುದಾಯದವರು ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು, ಅಕ್ಕಪಕ್ಕದವರನ್ನ ಪ್ರೀತಿಸಬೇಕು ಅಂತ ಮೌಲಾನಾ ಮುಫ್ತಿ ಮೊಹಮ್ಮದ್ ಸಾಹೇಬ್ ಸಾಬ್ ಅವರು ಹೇಳಿದರು. ನಂತರ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈದ್ಗಾ ಮೈದಾನದ ಮಸೀದಿಗಳ ಎದುರು ಎಲ್ಲ ಮುಸ್ಲಿಂ ಬಾಂಧವರು ಪರಸ್ಪರ ಅಪ್ಪಿಕೊಂಡು ಹಬ್ಬದ ಶುಭಾಶಯಗಳನ್ನು ಕೋರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷ ಸೈಯದ್ ಅನ್ವರ್, ಕಮಿಟಿಯ ಉಪಾಧ್ಯಕ್ಷರು, ಸದಸ್ಯರುಗಳು, ಪೊಲೀಸ್ ಇಲಾಖೆಯವರು ಉಪಸ್ಥಿತರಿದ್ದರು. ವರದಿಗಾರರು ಹರೀಶ್ ನಾಯಕನಹಟ್ಟಿ.
गुजारने के लिए शामियाने का इंतज़ाम किया, माइक का इंतज़ाम किया और पंखों का इंतज़ाम किया है।
अल्लाह ताला ने हम सब के लिए साये का निज़ाम बनाया है जनाब जाकिर साहब की तरफ से।
ನಾವು ಹೆಂಗೆ ದೇವರು ಧ್ಯಾನ ಮಾಡಿ ಒಳ್ಳೆ ಜೀವನ ನಡೆಸ್ಕೊಂಡು ಹೋಗ್ತೀವೋ, ಅದೇ ಥರ ಜೀವನ ತುಂಬ ಅದೇ ಥರ ಒಳ್ಳೆತನದಿಂದ ಬಾಳಬೇಕು, ಪ್ರೀತಿಯಿಂದ, ಜನಗಳಿಂದ ಪ್ರೀತಿಯಾಗಿರಬೇಕು, ಎಲ್ಲರಿಂದ ಒಳ್ಳೆ ಇದು ನಡವಳಿಕೆ ಇರಬೇಕಂತ ನಾನು ಎಲ್ಲರಿಗೂ ಒಂದು ಪೈಗಾಮ.
ಸಮಸ್ತ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಮತ್ತು ಯುಗಾದಿ ಹಬ್ಬದ ಶುಭಾಶಯ ಕೋರುತ್ತಾ, ನಮ್ಮ ನಾಯಕನಹಟ್ಟಿಯಲ್ಲಿ ಇಂದು ರಂಜಾನ್ ಹಬ್ಬವನ್ನು ಸಂಭ್ರಮವಾಗಿ ಆಚರಿಸಿ ಮತ್ತು ಒಬ್ಬರಿಂದ ಒಬ್ಬರು ಬಾಂಧವ್ಯದಿಂದ ರಂಜಾನ್ ಹಬ್ಬವನ್ನು ಆಚರಿಸಿದ್ದೇವೆ. ಹಾಗೂ ಈ ರಂಜಾನ್ ಹಬ್ಬದಲ್ಲಿ ಆಮೇಲೆ.
ರಂಜಾನ್ ಭಾಳ ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಹಬ್ಬ ಆಗಿದ್ದು, ಇದರಲ್ಲಿ ಒಂದು ತಿಂಗಳ ಪೂರ್ತಿ ಹಬ್ಬ ಆಗಿರುತ್ತೆ. ಇದು ಒಂದು ತಿಂಗಳಲ್ಲಿ ಒಂದತ್ತಿದ್ದು, ಒಂದತ್ತು ಮುಗಿದ ನಂತರ 30 ದಿನಗಳ ಕಾಲ ಸತತವಾಗಿ ಒಂದತ್ತಿದ್ದು, ಫಾಸ್ಟಿಂಗ್ ಒಂದತ್ತಿದ್ದು, ಈ ದಿನ ಕೊನೆಯ ದಿನ ಎರಡು ರಕಾತ್ ನಮಾಜನ್ನು ಮಾಡೋದ್ರ ಮೂಲಕ ಹಬ್ಬದ ವಾತಾವರಣವನ್ನು ಜೊತೆಗೆ ಹಬ್ಬದ ಶುಭಾಶಯಗಳನ್ನು ಎಲ್ಲ ಸಮುದಾಯದ ಎಲ್ಲರಿಂದ ಹಂಚ್ಕೊಳ್ಳೋದ್ರ ಜೊತೆಗೆ ಹಿಂದೂ ಮತ್ತು ಮುಸ್ಲಿಮರು ಅನ್ನೋದೇ ಯಾವುದೇ ಎಲ್ಲ ಸೌಹಾರ್ದಯುತವಾಗಿ ಆಚರಣೆಯನ್ನು ಮಾಡ್ತಾರೆ. ಇದು ಸೌಹಾರ್ದಕ್ಕೆ ಸಂಕೇತವಾಗಿರ್ತಕ್ಕಂಥ ಹಬ್ಬ.
ಇದರಲ್ಲಿ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುವುದೇ ಒಂದು ಅತ್ಯಂತ ಸಂತೋಷ ಮತ್ತು ಸಡಗರ ಹಾಗೂ ಮನೋರಂಜನೆಯುಕ್ತ ಆಗಿರ್ತಕ್ಕಂಥ ಕೆಲಸ ಆಗಿದೆ.